Hi guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫೀಸ್ಟ್ ವ್ಲಾಗ್ನೊಂದಿಗೆ ಈ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸ್ಕಿಪ್ ಮಾಡದೆ ಎಂಡ್ ತನಕ ನೋಡ್ತಾ ಇರಿ. ಇವಾಗ ನಾನು ಸ್ಟ್ರೇಟ್ನಿಂಗನ್ನು ಮಾಡಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಸ್ಟ್ರೇಟ್ನಿಂಗ್? ಇವತ್ತು ಫುಲ್ ಫಿನಿಶಿಂಗ್ ಆಗಿ ಮಾಡಿದ್ದೀನಿ. ನಾನು ಮಾಡೋದಲ್ಲ, ನನ್ನ ಕಸಿನ್ ಅವಳು ಮಾಡಿದ್ದು. ಸೊ ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನಾನೇ ನನ್ನ ಸೆಲ್ಫ್ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಅವಳು ಮಾಡೋದಲ್ವ, ಹಾಗಾಗಿ ತುಂಬ ಚೆನ್ನಾಗಾಗಿದೆ. ಇವಾಗ ಮಾಡ್ತೀನಿ ಮೇಕಪ್, ನಂತರ ಸೀರೆಯನ್ನು ಉಟ್ಕೊಳ್ತೀನಿ, ಬ್ಲ್ಯಾಕ್ ಸೀರೆ.
ಆಲ್ಮೋಸ್ಟ್ ರೆಡಿ ಆಗಿದ್ದೀನಿ. ಕೂದಲು ಒಂದು ಸರಿ ಮಾಡ್ಕೊಂಡಿದ್ರೆ ಆಯಿತು. ಕೂದಲು ಬಿಡ್ತೀನಿ ನಾನು, ಎಷ್ಟು ಚೆನ್ನಾಗಿ ಸ್ಟ್ರೈಟ್ನಿಂಗನ್ನು ಮಾಡ್ಕೊಂಡಿದ್ದೀನಲ್ವ. ಹಾಗೆ ಇದು ನನ್ನ ಫೈನಲ್ ಲುಕ್, ಹೇಗೆ ಕಾಣಿಸ್ತಾ ಇದ್ದೀನಿ ಸೀರೆಯಲ್ಲಿ, ಬ್ಲ್ಯಾಕ್ ಸೀರೆ. ಹಾಗೆ ಇವಳು ನನ್ನ ಅಕ್ಕನ ಮಗಳು, ಇವಳು ಕೂಡ ಫೋಟೋಸ್ ತಗೊಳ್ತೀನಿ ಅಂತ ಅವಳು ಬಂದದ್ದಾಗಿತ್ತು. ನಾನು ವಿಡಿಯೋವನ್ನು ತಗೊಳ್ತಾ ಇದ್ದೆ. ಹಾಗೆ ಚರ್ಚಿಗೆ ಹೋಗ್ತಾ ಇದ್ದೀನಿ, ತುಂಬ ಟೈಮ್ ಆಗ್ತಾ ಇದೆ, ಬೇಗ ಬೇಗ ಹೊರಡ್ತಾ ಇದ್ದೀನಿ. ಪೂಜೆ ಸ್ಟಾರ್ಟ್ ಆಗುತ್ತೆ. ಪೂಜೆ ಸ್ಟಾರ್ಟ್ ಆಗಿ ಕಂಪ್ಲೀಟ್ ಕೂಡ ಆಯಿತು. ನಾನು ವಿಡಿಯೋವನ್ನು ಏನೂ ತೊಗೊಳ್ಳಿಕ್ಕೋಸ್ಕರ ಹೋಗಿಲ್ಲ, ಲಾಸ್ಟಲ್ಲಿ ತೊಗೊಳ್ತಾ ಇದ್ದೀನಿ. ಎಷ್ಟು ಜನರು ಬಂದಿದ್ದಾರೆ ಅಂತ ನೋಡಿ, ತುಂಬಾ ಜನ ಬಂದಿದ್ದಾರೆ. ಹಾಗೆ ಎರಡು ಸೈಡಲ್ಲಿ ಟಿ ವಿ ಕೂಡ ಹಾಕಿದ್ದಾರೆ, ಒಳಗಡೆ ಪೂಜೆ ಅಲ್ವಾ, ಅದಕ್ಕೋಸ್ಕರ. ಡೆಕೋರೇಷನನ್ನು ತೋರಿಸ್ಲಿಕ್ಕೋಸ್ಕರ ನಾನು ಒಳಗಡೆ ಬಂದಿದ್ದೀನಿ. ಮೇಲ್ಗಡೆ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ ಅಂತ ನೋಡಿ ಕ್ಲಾತಲ್ಲಿ. ಕಾಯರ್ ಮೆಂಬರ್ಸ್ ಇನ್ನೂ ಕೂಡ ಹಾಡನ್ನು ಹೇಳ್ತಾ ಇದ್ದಾರೆ. ಹಾಗೆ ಆಲ್ಟ್ರ್ ಡೆಕೋರೇಷನ್ ಯಾವ ಥರ ಆಗಿದೆ ಅಂತ ನೋಡಿ, ಕಲರ್ಫುಲ್ ಹೂವಿನಿಂದ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಮದರ್ ಮೇರಿ ಸ್ಟ್ಯಾಚ್ಯೂಗೆ ಹಾಗೂ ಸಂತ್ ಜೋಸೆಫ್ ಅವರ ಸ್ಟ್ಯಾಚ್ಯೂಗೆ ಈ ಥರ ಒಂದು ಡೆಕೋರೇಷನ್ ಮಾಡಿದ್ದಾರೆ. ಹಾಗೆ ಬ್ಲೆಸ್ಸಿಂಗನ್ನು ತಗೊಳ್ಳಿಕ್ಕೋಸ್ಕರ ಎಷ್ಟು ಜನರಿದ್ದಾರೆ ನೋಡಿ. ನಾನು ಹೊರಡ್ತಾ ಇದ್ದೀನಿ ಮನೆಗೆ. ನಾನು ಬ್ಲೆಸ್ಸಿಂಗ್ ತೊಗೊಂಡಾಯಿತು, ಇವಾಗ ಹೊರಡ್ತೀನಿ. ಹಾಗೆ ಹೋಗುವಾಗ ನನಗೊಬ್ಬರು subscriber ಸಿಕ್ಕಿದ್ರು, ತುಂಬ ಹೊತ್ತು ಮಾತಾಡಿದೆ. ಹಾಗೆ ಖುಷಿ ಆಯಿತು ನನಗೆ ಮಾತಾಡಿ.
ಇವರೇ ಅವರು. ಹಾಗೆ ಹೊರಡ್ತೀನಿ ನಾನಿವಾಗ. ಅಕ್ಕ, ಬಾವ ಹಾಗೂ ಇವ ಇವ್ರಿಗೆ ನಾನು ದೂರದಿಂದ ನೋಡಿದೆ.
ಬೇಗ ಬೇಗ ಹೊರಡ್ತಾ ಇದ್ದೀನಿ. ಮನೇಲಿ ಎಷ್ಟು ಜನರು ಬಂದಿದ್ದಾರೆ ಅಂತ ಇನ್ನೂ ತನಕ ಗೊತ್ತಿಲ್ಲ. ಸ್ವಲ್ಪ ಜನರು ಇಲ್ಲೇ ಸಿಕ್ಕಿದ್ದಾರೆ ನನಗೆ, ಅಕ್ಕ ಎಲ್ಲ. ಹಾಗೆ ನೋಡೋಣ ಎಷ್ಟು ಜನರು ಬಂದಿದ್ದಾರೆ ಅಂತ. ಶೇರ್ ಮಾಡಲಿಕ್ಕೆ ಆಗಿದ್ರೆ ನಿಮಗೂ ಕೂಡ ನಾನು ಶೇರ್ ಮಾಡ್ತೀನಿ.
ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗ್ತಾ ಇದ್ದೆ. ಮತ್ತೆ ನಾನು ಮನೆಗೆ ಹೋಗಿ ಮುಟ್ಟಿದ ತಕ್ಷಣ ಮತ್ತೆ ಈ ಡ್ರೆಸ್ಸಲ್ಲಿ ನನಗೆ ವೀಡಿಯೋಸ್ ಆಗಲಿ ಫೋಟೋಸ್ ಆಗಲಿ ತೊಗೊಳ್ಲಿಕ್ಕಾಗಲ್ಲ. ಅದಕ್ಕೋಸ್ಕರ ದಾರಿಯಲ್ಲೇ ನಾನು ಸ್ವಲ್ಪ ವೀಡಿಯೋಸನ್ನು ತೊಗೊಂಡೆ, ಮತ್ತೇನು ಮಾಡಲಿ. ಹಾಗೆ ಹೊರಡ್ತೀನಿ, ಟೈಮ್ ಆಯಿತು. ಚಿಕ್ಕದಾಗಿ ಒಂದು ಪ್ರೇಯರನ್ನು ನಾವಿವಾಗ ಮಾಡ್ತೀವಿ.
फावो केल्या पासत. तशेंच आमी अर्गां दिता ह्या कुटुंबांत बोंबल सायबिणीच्या मजतीन केल्ल्या सर उपकारा खातीर. आनी तशेंच आमी मागता ह्या कुटुंबा पासत, हे कुटुंबांत जियेतल्या सर्वां पासत, प्रत्येक जावन परगांवांत वावर करताच्या वलवीन आनी इडला पासत तांकां तूं राख आनी सांबाळ, तांच्या वावराचेर तुजें बेसांव घाल.
ತುಂಬ ಜನರು ಬಂದಿದ್ದಾರೆ, ಊಟವನ್ನು ಮಾಡ್ತಾ ಇದ್ದಾರೆ, ಸ್ವಲ್ಪ ಜನರು ಊಟವನ್ನು ತಗೊಳ್ತಾ ಇದ್ದಾರೆ. ಹಾಗೆ ಇದು ನಮ್ಮ ಹಬ್ಬದ ಊಟ. ಹಾಗೆ ನಾವೆಲ್ಲ ಅವ್ರ ಮನೇಲಿ ಹೋಗಿದ್ರೆ ಮಾತ್ರ ನಮ್ಮ ಮನೇಲಿ ಇಷ್ಟೆಲ್ಲ ಜನರು ಬರೋದು, ಇಲ್ಲ ಅಂದರೆ ಯಾರು ಕೂಡ ಬರಲ್ಲ. ಇವಳು ಅವಿನ ಹಾಯ್ ಅಂತ ಹೇಳಿದ್ಲು ಅವಳು ಫಸ್ಟ್ ಸ್ಟಾರ್ಟಿಂಗಲ್ಲಿ, ನಂತರ ಮತ್ತೆ ಹೇಳೇ ಇಲ್ಲ. ತುಂಬ ಫೇಮಸ್ ಇವಳು ನನ್ನ ಚಾನಲಲ್ಲಿ.
ಸ್ಟಾಲಿಗೆ ಹೋಗ್ತಾ ಇದ್ದೀವಿ. ಇಷ್ಟೊತ್ತು ತನಕ ಕೆಲಸ ಕೆಲಸ ಕೆಲಸ, ಪಾತ್ರೆ ತೊಳೆಯೋದು ಎಲ್ಲ ಕೂಡ ಕೆಲಸ ಆಯಿತು. ಇವಾಗ ಸ್ಟೈಲಲ್ಲಿ ರೆಡಿಯಾಗಿ ಇದೇ ಬಟ್ಟೆ ಹಾಕೋದು. ಜಸ್ಟ್ ಹೇರ್ ಟೈ ಮಾಡಿದ್ದೆ, ಇವಾಗ ಹೇರ್ ಬಿಟ್ಟಿದ್ದೀನಿ. ಸ್ಟಾಲಿಗೆ ಹೋಗ್ತಾ ಇದ್ದೀನಿ ಗೇಮ್ಸನ್ನು ಆಟ ಆಡಲಿಕ್ಕೋಸ್ಕರ. ನೋಡೋಣ ಏನೇನು ಗೇಮ್ಸ್ ಇದೆ ಅಂತ. ಹಾಗೆ ಸ್ವಲ್ಪ ಜನರಿಗೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ ನಮ್ಮ ಫ್ಯಾಮಿಲಿ.
ಫುಲ್ ಮಾರ್ಕೆಟ್ಗಳು ಇದ್ದಾವೆ. ಮೊದಲೆಲ್ಲ ಒಂದು ವಾರದ ತನಕ ಮಾರ್ಕೆಟ್ ಇರ್ತಿತ್ತು, ಇವಾಗ ಒಂದು ಟೂ ತ್ರೀ ಡೇಸ್ ಅಷ್ಟೇ. ಎಲ್ಲರ ಊರಲ್ಲಿ ಐಸ್ ಕ್ರೀಮ್ಸ್ ಆಗಲಿ, ಮಕ್ಕಳ ಟಾಯ್ಸ್ ಆಗಲಿ ಎಲ್ಲ ಕಾಮನ್. ಬಟ್ ನಮ್ಮೂರಲ್ಲಿ ಬ್ಲ್ಯಾಂಕೆಟ್ಸ್ ಆಗಲಿ, ಒಣ ಮೀನಾಗಲಿ ಎಲ್ಲದೂ ಕೂಡ ಬಂದಿದೆ. ಒಳ್ಳೆ ಟೈಮ್ ತಗೊಂಡು ಬರಬೇಕು, ಏನಾದರೂ ಖರೀದಿ ಮಾಡಬೇಕು ಅಂತ ಹೇಳಿದರೆ. ನಾನು ಬಂದದ್ದು ಜಸ್ಟ್ ವಿಡಿಯೋಸಿಗೋಸ್ಕರ, ಹಾಗೆ ನಮ್ಮ ಫ್ಯಾಮಿಲಿಗೋಸ್ಕರ ಕರ್ಕೊಂಡು ಬರಲಿಕ್ಕೆ ಅಷ್ಟೇ, ಮತ್ತೇನಿಲ್ಲ. ಗೇಮನ್ನು ಆಟ ಆಡಲಿಕ್ಕೋಸ್ಕರ ನಾನು ಬಂದಿದ್ದೀನಿ. ಯಾವ ನಂಬರ್ ಬೀಳುತ್ತೆ ಆ ನಂಬರ್ ಮೂವ್ ಆಗ್ತಾ ಇರತ್ತೆ. ನಾಲ್ಕು ನಂಬರ್ ಇವಾಗ ಬಿದ್ದಿದೆ ನೋಡಿ, ಮೂವ್ ಆಯಿತು. ಇದೇ ಥರ ಗೇಮು.
ನನ್ನ ನಂಬರ್ ಸಿಕ್ಸ್.
ನೆಕ್ಸ್ಟ್ ಗೇಮ್, ಬಕೆಟಲ್ಲಿ ನೀರಿದೆ, ಅದರಲ್ಲಿ ಮಧ್ಯದಲ್ಲಿ ಕಾಯಿನ್ ಇದೆ. ಆ ಕಾಯಿನಿಗೆ ನಾನು ಮೇಲ್ಗಡೆಯಿಂದ ಕಾಯಿನ್ ಹಾಕೋದು ಟಚ್ ಆಗಬೇಕು. ಟಚ್ ಆಗಿದ್ರೆ ಪೆಪ್ಸಿ ಬಾಟಲನ್ನು ಸಿಗತ್ತೆ.
ಇಷ್ಟೇ ಗೇಮ್ ಇದ್ದದ್ದು, ಎಲ್ಲವನ್ನು ಆಟ ಆಡಿದೆ. ಹಾಗೆ ಬಲೂನ್ಸ್ ಕೂಡ ತಗೊಂಡೆ ಎರಡು. ಮದರ್ ಮೇರಿಯ ಸ್ಟ್ಯಾಚುಗೆ ಬ್ಲೆಸ್ಸಿಂಗನ್ನು ತಗೊಳ್ಳಿಕ್ಕೋಸ್ಕರ ಬಂದಿದ್ದೀನಿ. ಹಾಗೆ ಕ್ಯಾಂಡಲ್ಸ್ ಕೂಡ ಹಚ್ಚಬೇಕು. ಬೆಳಿಗ್ಗೆ ತುಂಬಾ ರಶ್ ಆಗಿತ್ತು, ಅದಕ್ಕೋಸ್ಕರ ನಾನು ಈ ಟೈಮಲ್ಲಿ ಬಂದದ್ದು. ಯಾರು ಕೂಡ ಇರಲ್ಲಲ್ವ, ಅದಕ್ಕೋಸ್ಕರ ಹಾಗೆ ಕ್ಯಾಂಡಲನ್ನು ಹಚ್ತಾ ಇದ್ದೀನಿ. ನಮ್ಮ ನಾಟಕದ ಹೆಸರು ಕೋಣ್ಜಣ ದೇವಾಶಿವಾಯ್. ಬ್ಯಾನರನ್ನು ಎಲ್ಲೂ ಹಾಕಿದ್ದಾರೆ, ಇಲ್ಲೂ ಕೂಡ ಹಾಕಿದ್ದಾರೆ, ನೋಡ್ತಾ ಇರ್ಬೋದು. ಚೂಸ್ the colour ಈ ಗೇಮನ್ನು ಇವಳು ಮೊದಲು ಕೂಡ ಆಟ ಆಡಿದ್ದಾಳೆ. ಅವಳಿಗೆ ಪೆಪ್ಸಿ ಬಾಟಲ್ ಸಿಕ್ಕಿದೆ, ಅದಕ್ಕೋಸ್ಕರ ಮತ್ತೊಂದು ಸಲ ಇವಳು ಆಟ ಆಡ್ತಾ ಇದ್ದಾಳೆ. ಪೆಪ್ಸಿ ಬಾಟಲ್ ಸಿಗತ್ತೆ ಅಂತ ರೆಡ್ ಕಲರನ್ನು ಇವಳು ಚಾಯ್ಸ್ ಮಾಡಿದಾಳೆ. ಗೇಮ್ ಹೋಯಿತು, ಸಿಕ್ಕಿಲ್ಲ ಅವಳಿಗೆ. ಐಸ್ ಕ್ರೀಮ್ ಯಾರಿಗೂ ಕೂಡ ಬೇಡ ಅಂತೆ, ಅದಕ್ಕೋಸ್ಕರ ಮಾಮನಿಗೆ ಮಾತ್ರ ತೆಗೆಸ್ಕೊಟ್ಟಿದ್ದೀನಿ. ಅಮ್ಮ ಏನು ಕೂಡ ಬೇಡ ಅಂತ ಹೇಳಿದ್ರು. ಹಾಗೆ ಇವರಿಗೆ ಗೋಬಿ ಮಂಚೂರಿಯನ್ನ ತೆಗೆಸ್ಕೊಡ್ತಾ ಇದ್ದೀನಿ ಮೂರು ಜನರಿಗೆ.
ಏಯ್ಟ್ ಥರ್ಟಿ ಆಯಿತು, ಡ್ರಾಮಾ ಇವಾಗ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಇವಾಗ ರೆಡಿಯಾಗಿ ನಾನು ಹೋಗ್ತೀನಿ. ಆ ದಿನ ನಾನು ಹಾಕಿದ್ದು ಬಟ್ಟೆ ನನ್ನ ಡ್ರಾಮಾದಲ್ಲಿದ್ದವರು ತುಂಬ ಜನರು ನೋಡಿದರು ಈ ಬಟ್ಟೆಯನ್ನು. ತುಂಬ ಜನರು ಹೇಳ್ತಾ ಇದ್ರು ಇದೇ ಬಟ್ಟೆ ಹಾಕೋ, ನಿನಗೆ ತುಂಬ ಸೂಟ್ ಆಗುತ್ತೆ ಅಂತ. ಅದಕ್ಕೋಸ್ಕರ ನಾನು ಇದೇ ಬಟ್ಟೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ರೆಡಿಯಾಗಿ ನಾನು ಇವಾಗ ಹೋಗ್ತೀನಿ ಡ್ರಾಮಾ. ನೋಡೋಣ, ನಿಮಗೆ ಶೇರ್ ಮಾಡಲಿಕ್ಕೆ ಆಗಿದ್ರೆ ನಾನು ಶೇರ್ ಮಾಡ್ತೀನಿ ಇದೇ ವ್ಲಾಗಲ್ಲಿ, ಇಲ್ಲ ಅಂತ ಹೇಳಿದರೆ ಮೇ ಬಿ ಸಪ್ರೇಟಾಗಿ ಹಾಕ್ತೀನಿ. ನೋಡಬೇಕು ವಿಡಿಯೋ ಯಾರು ತೆಗಿತಾರೆ, ಅದು ಮೇನ್ ಇಂಪಾರ್ಟೆಂಟ್. ಅದೇ ವಿಡಿಯೋ ನನಗೆ ಸಿಗಬೇಕು, ಏನಾಗುತ್ತೆ ಅಂತ ನೋಡೋಣ. ಸಿಕ್ಕಿದ್ರೆ ಒಳ್ಳೆಯದು, ನಾನು ಕೂಡ ಹ್ಯಾಪಿ ಆಗ್ತೀನಿ ನಿಮಗೆ ಶೇರ್ ಮಾಡಿದ್ದೀನಿ ಅಂತ.
ಲೈಟಿಂಗ್ಸಲ್ಲಿ ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತಲ್ವ. ಇದೇ ಥರ ಒಂದು ಎರಡು ದಿನ ತನಕ ಇರುತ್ತೆ, ಆನಂತರ ತೆಗಿತಾರೆ ಎಲ್ಲ. ಮೇಕಪ್ ಮಾಡುವವರು ಬಂದಿದ್ದಾರೆ, ಎಲ್ಲರಿಗೂ ಕೂಡ ಮೇಕಪ್ಪನ್ನು ಮಾಡ್ತಾ ಇದ್ದಾರೆ. ಹಾಗೆ ಇವರಿಗೂ ಕೂಡ ಮಾಡ್ತಾ ಇದ್ದಾರೆ. ಇವರು ಕಾಮಿಡಿಯಲ್ಲಿದ್ದಾರೆ. ಇವೆಲ್ಲ ಮೇಕಪ್ ಸಾಮಾನನ್ನು ತಗೊಂಡು ಬಂದಿದ್ದಾರೆ ಇವರು.
ಎಲ್ಲರೂ ಕೂಡ ಮೇಕಪ್ಪನ್ನು ಮಾಡ್ಕೊಳ್ತಾ ಇದ್ದಾರೆ, ನಾನು ಮಾಡ್ಕೊಳ್ತಾ ಇಲ್ಲ. Because ನಾನು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಪೂಜೆಗೆ ಹೋಗೋ ಟೈಮಲ್ಲಿ ಮಾಡಿದಂತಹ ಮೇಕಪ್ ಇನ್ನೂ ತನಕ ಹೋಗಿಲ್ಲ. ಸೊ ಅದಕ್ಕೋಸ್ಕರ ನಾನು ಮಾಡ್ಕೊಳ್ಳಲ್ಲ.
ಡ್ರಾಮಾ ಸ್ಟಾರ್ಟ್ ಆಗಿದೆ, ಹಾಗೆ ಕಂಪ್ಲೀಟ್ ಕೂಡ ಆಯಿತು.
ನಾಟಕ ಕಂಪ್ಲೀಟ್ ಆಯಿತು, ಸೂಪರ್ ಆಗಿತ್ತು. ಎಲ್ಲರೂ ಕೂಡ ಹೇಳ್ತಾ ಇದ್ರು ತುಂಬ ಸೂಪರ್ ಆಗಿದೆ, ಸೂಪರ್ ಆಗಿದೆ ಅಂತ. ಹಾಗೆ ಎಲ್ಲರೂ ಕೂಡ ಮನೆಗೆ ಹೋಗಿದ್ದಾರೆ. ಇವಾಗ ನಾನು ಹೋಗ್ತಾ ಇದ್ದೀನಿ. ಹಾಗೆ ಈ ವ್ಲಾಗನ್ನು ನಾನು ಇಲ್ಲಿನೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care.